ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಯ್, ಹಲೋ, ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಂದು ಪಪ್ಪ ಸ್ವಾಮಿಗಳು ಮಾಲೆ ಹಾಕಿದ್ದಾರೆ ಬ್ರಹ್ಮಾವರ ಮಡಪಾಡಿಯಿಂದ. ಅಯ್ಯಪ್ಪ ಸ್ವಾಮಿ ಭಕ್ತರು ಬಂದ ಅಂದ್ರೆ ಅವರೆಲ್ಲ ಒಂದು ಒಂದು 10-12 ಜನ ಒಟ್ಟು ಸೇರಿ, ಒಂದು 10-12 ಜನ ಒಟ್ಟು ಸೇರ್ಕೊಂಡು ಮಾಲೆ ಹಾಕಿ ಶಬರಿಮಲೆಗೆ ಹೊರಡ್ತಾರೆ. ಇವತ್ತು ಮಾಲೆ ಹಾಕಿದ್ದಾರೆ. ಇವತ್ತು ಮಾಲೆ ಹಾಕಿ ಅನ್ನ ಸಂತರ್ಪಣೆ, ಊರಿನವರಿಗೆ ಜನಗಳಿಗೆಲ್ಲ ಒಂದು ಅನ್ನ ಸಂತರ್ಪಣೆ ಮಾಡಿ.
ನವೆಂಬರ್ 21, 20.
ಅವ್ರ ಟೀಮ್ ಎಲ್ಲ ಸೇರಿ.
ಎಲ್ಲರೂ ಒಂದು 15-20 ಜನ ಇದ್ದಾರೆ ಅಂತ ಹೇಳಿದ್ನಲ್ಲ ಫಸ್ಟೇ, ಅವರೆಲ್ಲ ಒಟ್ಟು ಸೇರ್ಕೊಂಡು ಮಾಲೆ ಹಾಕಿ ಊರಿನವರಿಗೆಲ್ಲ ಒಂದು ಅನ್ನ ಸಂತರ್ಪಣೆ ಮಾಡಿ ನಾಳೆಗೆ ಹೊರಡುದು. ನಾಳೆಗೆ
21.
ಟ್ರೈನಿಂದ ಹೊರಟು ಮತ್ತೆ 22, 23 ಹಾಗೆ ಬರ್ತಾರೆ. ಅದೇ ಪೂಜೆ ಇದೆ ಇವತ್ತು ರಾಮ ಮಂದಿರ ಮಡಪಾಡಿ ಅಲ್ಲಿ ಪೂಜೆ ಇದೆ, ಭಜನಾ ಮಂದಿರದಲ್ಲಿ ಪೂಜೆ ಇದೆ.
ಭಜನಾ ಮಂದಿರ.
ಆ ಪೂಜೆ ಮತ್ತೆ ಅನ್ನ ಸಂತರ್ಪಣೆಗೆ ನಾವು ಹೋಗ್ತಾ ಇದ್ದೇವೆ. ಇದು ನನ್ನ ಪಪ್ಪ ಎರಡನೇ ಸಲ ಮಾಲೆ ಹಾಕ್ತಿರೋದು. ಫಸ್ಟ್ ಟೈಮ್ ಲಾಸ್ಟ್ ಇಯರ್ ಹಾಕಿದ್ರು. ಲಾಸ್ಟ್ ಇಯರ್ ಹಾಕಿ ಭಾರಿ ಖುಷಿ ಆಯಿತು. ಅದಕ್ಕೆ ದೇವ್ರು ಕರೀತಿದ್ದಾರೆ, ನಾನು ಹೋಗ್ತೇನೆ ಅಂತೇಳಿ ಹೇಳಿ ಈ ವರ್ಷನೂ ಈ ವರ್ಷನೂ ಮಾಲೆ ಹಾಕಿ ಈಗ ಮಾಲಧಾರಣೆ ಎಲ್ಲ ಆಗಿದೆ.
ಭಜನಾ ಮಂದಿರದಿಂದ.
ಬೆಳಗ್ಗೆ ಬೇಗ ಮಾಡಿದ್ದಾರೆ. ಇದು ಬೆಳಗ್ಗೆ ಬೇಗ ಮಾಡಿ ಇವಾಗ 11, 12:30 ಮೇಲೆ ಊಟ ಇರುತ್ತೋ, 11:30 ಮೇಲೆ ಪೂಜೆ ಎಲ್ಲ ಇರುತ್ತೋ, ಅದೆಲ್ಲ ಮುಗಿಸ್ಕೊಂಡು ನಾವು ಬರ್ತೇವೆ ಅಷ್ಟೇ. ಈ ಸದ್ಯಕ್ಕೆ ನನ್ನ ಹತ್ರ ಹೇಳಲಿಕ್ಕಿರೋದು ಅಷ್ಟೇ. ಒಂದ್ಸಲ ಹತ್ತು ಹತ್ರ ಮನೆ, ಒಂದ್ಸಲ ಇತ್ತು ಹತ್ರ ಇರಲಿ. ಏಜ್ ಆಯ್ತಲ್ಲ, ಎಂತ ಮಾಡೋಕ್ಕಾಗ್ತಿಲ್ಲ, ಎಂತ ಮಾಡೋಕ್ಕಿಲ್ಲ. ಅವರಿಗೆಲ್ಲ ಏಜ್ ಆಗಿರುತ್ತೋ. ಈಗ ಅವರು ಒಂದು ಪ್ರಾಯ ಪ್ರಭುತ್ವಕ್ಕೆ ಬರುವಾಗ ಈ ಥರ ರೋಡ್ಗಳಿರಲಿಲ್ಲ, ಇಷ್ಟು ಒಂದು ಜನ ಓಡಾಟ ಇರಲಿಲ್ಲ. ಪಾಪ ಅವರ ಈಗ ಹಾಗೆ ಅನ್ಕೊಂಡು ಹೇಳಿ ಬರ್ತಾರೆ. ಎಂತ ಮಾರ್ರೆ.
ಪಾಪ ಕೇಳಿ ಕೇಳಿ.
ಬ್ರಹ್ಮಾವರ ಮಡಪಾಡಿಗೆ ಹೋಗ್ತೇವೆ. ಮಡಪಾಡಿಯಿಂದ ಅಲ್ಲಿ ಏನು ರಾಮ ಭಜನಾ ಮಂದಿರಕ್ಕೆ ಹೋಗಿ ಮತ್ತೆ ವಿಡಿಯೋ ಮಾಡ್ತೇನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಇವಾಗ ನಾನು ಅಲ್ಲಿ ಜಾಗ ಇದ್ರೆ ನಾವು ಅಲ್ಲೇ ಪಾರ್ಕ್ ಮಾಡುವ.
ಹಾ.
ಇಲ್ಲ ಅಂದ್ರೆ ನಾನು ಅಮ್ಮ ಮತ್ತೆ ನಿನ್ನನ್ನ ಇಲ್ಲಿ ಬಿಟ್ಟಿಕ್ಕೆ ಹೋತೆ.
ಓಕೆ.
ಹಾ?
ಓಕೆ.
ಬಿಟ್ಟಿಕ್ಕೆ ಹೋದ್ಮೇಲೆ ನೀನು
ಸ್ಲೋ ಕರ್, ಸ್ಲೋ ಕರ್, ಸ್ಲೋ ಸ್ಲೋ ಸ್ಲೋ.
ಸುಮೇರ, ಪಪ್ಪಂದು ಸ್ಕೂಟಿ ಹಿಡ್ಕೊಂಡು ನಾನು ಕರ್ಕೊಂಡು ತುಂಬ ಅಕ್ಕ. ಈಗ ಕಾಂಬ ಅಲ್ಲಿ ಜಾಗ ಇದ್ರೆ ಅಲ್ಲೇ ಇಡ್ತೆ. ಅಲ್ಲಿ ಸ್ವಲ್ಪ ಜಾಗ ಸಣ್ಣದಲ್ಲ ಮನೆ, ಅಲ್ಲಿ ಆಗ್ಲೇ ಒಂದ್ ಮೂರ್ನಾಲ್ಕು ಕಾರ್.
ಅಲ್ಲಿ ಅವ್ರದ್ದೇ ಒಂದು ಐದಾರು ಕಾರ್ ಇತ್ತು, ನಮ್ಮ ಕಾರ್ ಇಲ್ಲಿ.
ಹೌದು, ಸಾವುಕಾರ ಬಗ್ಗೆ ಪೂರ ಜನ ಇದ್ರು ಅವರೇ, ಅವ್ರದ್ದೇ ಕಾರ್ ಇತ್ತು. ಇನ್ನು ನಂದು ಕಾರ್ ಅಂತ ತಗೊಂಡು ಎಲ್ಲಿ ಇಡುದು?
ಜಾಗ ಸ್ವಲ್ಪ ಕಮ್ಮಿ.
ರಾಮ ಮಂದಿರ.
ನಾವು ಇದಕ್ಕಪ್ಪ, ಇದಕ್ಕಪ್ಪ, ಇದಕ್ಕಪ್ಪ.
ಕಾರ್.
ಬೇಡ, ಅಲ್ಲೇ ಮಧ್ಯ ಮಧ್ಯ ಎಲ್ಲಿ?
ಅಲ್ಲೆಲ್ಲ ಸುಮ್ಮನೆ. ನಾನು ಅಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಜಾಗ ಇರಲಿಲ್ಲ ಅಂತೇಳಿ ಹೇಳಿ ನಾ ಈ ಕಡೆ ಬಂದೆ. ಇಲ್ಲೂ ಪಾರ್ಕ್ ಮಾಡಿ ನಾ ಇನ್ನು ಅಲ್ಲಿ ತನಕ ನಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ನಾನು ನನ್ನ ತಂಗಿಗೆ ಹೇಳಿದ್ದೇನೆ, ಅಲ್ಲೇ ಅವಳನ್ನು ಡ್ರಾಪ್ ಮಾಡಿ. ಪಪ್ಪನ ಗಾಡಿ ಅಲ್ಲೇ ಇತ್ತು. ಸೊ ಪಪ್ಪನ ಗಾಡಿನ ಹಿಡ್ಕೊಂಡು ನನ್ನ ಕರ್ಕೊಂಡು ಹೋಗೋಕ್ಕೆ ಬಾ ಅಂತೇಳಿ ಹೇಳಿ ಅವಳಿಗೆ ಹೇಳಿದ್ದೇನೆ. ಅವಳು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ಬೋದು, ಇನ್ನೊಂದು 2-3 ನಿಮಿಷದಲ್ಲಿ ಅವಳು ಸಹ ಇಲ್ಲಿ ಬರ್ತೀವಿ ನನಗೆ ಪಿಕ್ ಮಾಡಲಿಕ್ಕೆ. ಆಮೇಲೆ ನಾವು ಇಬ್ಬರು ಒಟ್ಟು ಸೇರ್ಕೊಂಡು ರಾಮ ಮಂದಿರಕ್ಕೆ ಹೋಗ್ತೇವೆ. ಕಾರನ್ನ ಅಲ್ಲಿ ಪಾರ್ಕ್ ಮಾಡಿ ಇವಾಗ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ನನ್ನ ತಂಗಿ ಇವಾಗ ಬರ್ಬೋದು, ಅವಳು ಸ್ಕೂಟಿ ತೊಗೊಂಡು ಬರ್ತಾಳೆ. ಆಮೇಲೆ ಆಮೇಲೆ ಒಟ್ಟು ಸೇರ್ಕೊಂಡು ಇಬ್ಬರು ಒಟ್ಟು ಸೇರಿ ನಾವು ರಾಮ ಮಂದಿರಕ್ಕೆ ಹೋಗೋದು. ಅದೇ ಪಪ್ಪಂದು 2ನೇ ವರ್ಷದ್ದು ಮಾಲೆ ಹಾಕಿದ್ದಾರೆ, ಅದ್ರ ಪ್ರಯುಕ್ತ ಪೂಜೆ ಅನ್ನ ಸಂತರ್ಪಣೆ ಎಲ್ಲ ಇದೆ ಊರಿನವರಿಗೆ. ಅದಕ್ಕೆ ನಾವು ಹೋಗ್ತಾ ಇದ್ದೇವೆ ಅಷ್ಟೇ. ನನ್ನ ತಂಗಿ ಓಲ್ ಬರ್ತಾ ಇದ್ದಾಳೆ. ಹಾಂ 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 ನನ್ನನ್ನು ಪಿಕ್ ಮಾಡಲಿಕ್ಕೆ ನನ್ನ ತಂಗಿ ಬಂದ್ಲು. ಟರ್ನ್ ಮಾಡು, ಟರ್ನ್ ಮಾಡು. ಅವು ಬಪ್ಪ ತಿಂಗಳಗತ್ತಲ್ಲ ಹಂಸು ಯಾಕೆಯಾ? ಅಯ್ಯ ಓ ಕರ್ಚಿಫ್ ತರ್ಲಿಲ್ಲ, ನೀ ಕರ್ಚಿಫ್ ಇಟ್ಟಿದ್ಯಾ? ಫೋನ್ ಅಂತಾನಿದೆ.
Coffee colour kerchief.
ಇಲ್ಲ, ನಾನು ನೋಡಿಲ್ಲ. ನಂದು ಔಟ್ಫಿಟ್,
ಟುಡೇಸ್ ಔಟ್ಫಿಟ್.
ನಾನು ಇವಾಗ ಎಲ್ಲಿ?
ನಾನು ಎಲ್ಲಿ?
ಖಂಡಿತ ನಾ ಕೈ ಬಿಟ್ರೆ ಹೆದರ್ಕಂತ ನಾನು. ಹೇ ರಾಮ, ಹೇ ರಾಮ, ರಾಮ ರಾಮ ರಾಮ. ಆದ್ರೆ ಇಲ್ಲಿ ಕುತ್ಕೊಂಡು ಚಂದ. ನಾ ಇಳಿತೇರು. ಅಮ್ಮ ಅಮ್ಮ ಬೇಡ, ನಾ ಇಳಿತೆ, ನೀ ಬಾ. ಸಾರಿ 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 ಸಾರಿ. ನಾವು ರಾಮ ಮಂದಿರ ರೀಚ್ ಆದೆವು. ಇವಾಗ ಅಲ್ಲಿ ಏನು ನಡೀತಿದೆ, ಏನಾಗ್ತಿದೆ ಅಂತ ನೋಡುವ. ನನ್ನ ತಂಗಿನೂ ಬಂದಿಲ್ಲ, ಅವಳು ಕಾಯ್ತಾ ಇದ್ದೇನೆ.
ಎಂತ ನೀವು? ಏ, ಇವ್ರು ಪ್ರಸಾದ ತಗೊಂಡಾಯ್ತು.
ಪ್ರಸಾದ್ ತಕೋ.
ಅವಳು ತಗೊಂಡಾಯ್ತಾ?
25ರವರೆಗೆ ಅಷ್ಟೇ ರಜೆಯಾ?
ಜಾಸ್ತಿ ಸಸ್ತಿ. ಹಾಯ್ ಮಾಡ. ಈಗ ಕಾಣ್ತಾ ಇಲ್ಲವ? ಅಯ್ಯೋ, ನಂಗೆ ಉಪ್ಪಿನಕಾಯಿ ಹಾಕ್ಲ ಮಾರೆ. ನಂಗೆ ಉಪ್ಪು ಹಾಕ್ಲ ಅಂದೆ, ಅವ್ರಿಗೆ ಉಪ್ಪಿನಕಾಯಿನೂ ಬಿಟ್ಟಿಕ್ಕೆ. ಹಾಕಿ.
ಶರಣಮಯ್ಯಪ್ಪ.
ಅಯ್ಯಪ್ಪ ಸ್ವಾಮಿ ಭಕ್ತರು ಅಂತ. ಊಟ ಎಲ್ಲ ಮುಗಿಸ್ಕೊಂಡು, ದೇವರದ್ದು ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಹೋಗಿ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು 4:30, 5 ಗಂಟೆ ಸುರುವಿಗೆ ಇನ್ನೊಂದು ಸಲ ಬರಲಿಕ್ಕಿತ್ತು. ಆವಾಗ ನಾವು ಸ್ಕೂಟಿಯಲ್ಲೇ ನಾವು ಇಬ್ಬರೇ ಬಂದದ್ದು. ಆಧಾರ್ ಕಾರ್ಡ್ ಏನೋ ತಂದು ಕೊಡ್ಲಿಕ್ಕಿದೆ. ಊಟ ಎಲ್ಲ ಒಳ್ಳೆ ಇತ್ತು ಅಲ್ಲ? ಅಮ್ಮ, ಏನಾದ್ರು ಮಾತಾಡಿ ಅಂದ್ರೆ.
ಊಟ ಒಳ್ಳೆ ಆಗಿದೆ.
ಊಟ ಎಲ್ಲ ಒಳ್ಳೆ ಆಯ್ತು. ನನ್ನ ಕ್ರಿಟಿಕಲ್ ಪ್ಲೇಸ್ ಮಾಡಿ ಇಷ್ಟೊತ್ತಿಗೆ ಹೆಂಗೆ ಜನಗಳು ಬರ್ತಾರೆ ಅಂತ ಹೇಳೋಕೆ ಸಾಧ್ಯ ಇಲ್ಲ.
ಖುಷಿ ಆಯ್ತು.
ಸುಂದರನ.